ಸಾಗರ ನಗರದ ಎಸ್ಬಿಎಂ ರಸ್ತೆಯಲ್ಲಿರುವ ಚಂದ್ರಶೇಖರ್ ಜೋಯಿಸ್ರ ಮನೆಯಲ್ಲಿ ಗೌರಿ ಹಬ್ಬದ ಪ್ರಯುಕ್ತ ಕೆಳದಿ ಅರಸರ ಕಾಲದ ಅರಮನೆ ಗೌರಿಯನ್ನು ಪ್ರತಿಷ್ಠಾಪಿಸಿ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ. ಗೌರಿ ಪೂಜೆಯ ಕುರಿತು ಮಾಹಿತಿ ನೀಡಿದ ಜೋಯಿಸರ ಕುಟುಂಬದ ಸದಾಶಿವ ಜೋಯಿಸ್, ಇಕ್ಕೇರಿ ಸಂಸ್ಥಾನದಲ್ಲಿ ಶಿವಪ್ಪ ನಾಯಕನ ಕಾಲದಲ್ಲಿ ಅರಮನೆ ಗೌರಿಯನ್ನು ಪೂಜಿಸಲಾಗುತ್ತಿತ್ತು. ಸಂಸ್ಥಾನದ ಕೊನೆಯ ಹಂತದಲ್ಲಿ, ಅಂದರೆ ಸುಮಾರು 500 ವರ್ಷಗಳ ಹಿಂದೆ ಅರಮನೆ ಗೌರಿಯನ್ನು ಪೂಜಿಸಲು ತಮ್ಮ ಪೂರ್ವಜರಿಗೆ ನೀಡಿರುವ ಇತಿಹಾಸವಿದೆ ಎಂದರು.
ಪೂಜೆ ಮಾಡಿಕೊಂಡು ಉಡಿ ತುಂಬಿ ಪ್ರಸಾದ ತಗೊಂಡು ಹೋಗಲಿಕ್ಕೆ ನಾವು ಒಂದು ವ್ಯವಸ್ಥೆಯನ್ನು ನಮ್ಮ ಪೂರ್ವಿಕರು ಅನೂಚಾನವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಅತ್ಯಂತ ಜಾತ್ಯತೀತವಾಗಿ ನಡೀತಾ ಇರ್ತಕ್ಕಂಥ ಈ ಹಬ್ಬ ನಮಗೆ ಹೆಮ್ಮೆಯನ್ನು ತಂದಿದೆ. ಜನರ ಶ್ರದ್ಧೆ, ಭಕ್ತಿ ಮತ್ತು ಜನರು ತೋರಿಸ್ತಾ ಇರ್ತಕ್ಕಂತಹ ಒಂದು ಬದ್ಧತೆ ಏನಿದೆ, ಅದು ನಮಗೆ ತುಂಬ ಉತ್ತೇಜನವನ್ನು ನೀಡ್ತಾ ಇದೆ. ಈ ಊರಿನ ಸೊಸೆಯರು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಬಂದು ಇಲ್ಲಿ ಉಡಿ ತುಂಬಿ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ಸ್ವರ್ಣಗೌರಿ ಹಬ್ಬಕ್ಕೆ ಮಹಾಗಣಪತಿ ದೇವಸ್ಥಾನದ ಪಲ್ಲಕ್ಕಿಯಲ್ಲಿ ಮಹಾಗಣಪತಿಯನ್ನು ಕರೆದುಕೊಂಡು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆ ಒಂದು ಪಲ್ಲಕ್ಕಿಯಲ್ಲೇ ಈ ಅಮ್ಮನವರನ್ನು ನಾವು ಕರೆದುಕೊಂಡು ಹೋಗಿ ರಥಬೀದಿಯಲ್ಲಿ ಉತ್ಸವ ಮಾಡಿ, ನಂತರದಲ್ಲಿ ಸಾಗರದ ಮಹಾಗಣಪತಿ ಕೆರೆಯಲ್ಲಿ ಇದನ್ನು ವಿಸರ್ಜನೆ ಮಾಡ್ತೇವೆ. ಇದಕ್ಕೆ ಮುಜರಾಯಿ ಇಲಾಖೆಯಿಂದ ಕೂಡ 11 ರೂಪಾಯಿಯ ಒಂದು ಗೌರವಧನವನ್ನು ಬಹಳ ಕಾಲದಿಂದ, ಬ್ರಿಟಿಷರ ಕಾಲದಿಂದಲೂ ಕೂಡ ಕೊಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಇದಕ್ಕೊಂದು ಐತಿಹಾಸಿಕವಾಗಿರ್ತಕ್ಕಂಥ ಮಹತ್ವ ಇದೆ. ಇದರಲ್ಲಿ ನಮಗೆ ಸಂತೋಷವನ್ನು ನೀಡ್ತಾ ಇರೋದು, ಜನರು ಪ್ರತಿ ವರ್ಷ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಜಾಸ್ತಿ ಆಗ್ತಾನೇ ಹೋಗ್ತಾ ಇದ್ದಾರೆ ಅನ್ನೋದು ಬಹಳ ಸಂತೋಷವನ್ನು ಕೊಡ್ತಕ್ಕಂಥ ವಿಚಾರ.
ಈ ಅರಮನೆ ಗೌರಿಯ ವಿಶೇಷ ಏನೆಂದರೆ, ಯಾವುದೇ ಜಾತಿ ಭೇದವಿಲ್ಲದೆ ಭಕ್ತಾದಿಗಳು ದೇವಿಯನ್ನ ತಾವೇ ಖುದ್ದು ಪೂಜಿಸುವ ಅವಕಾಶ ಸಿಗುತ್ತದೆ.
ನಮಸ್ತೆ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜೊತೆಗೆ ಈದ್ ಮಿಲಾದ್ ಹಬ್ಬನೂ ಬರ್ತಾ ಇರೋದು. ಆ ಈದ್ ಮಿಲಾದ್ ಹಬ್ಬಕ್ಕೂ ಸಹ ನನ್ನ ಹೃದಯಪೂರ್ವಕ ಶುಭಾಶಯಗಳು ಕೋರ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಘವೇಂದ್ರ ಆರ್, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಯಡಜಗಳ ಮನೆ, ಸಾಗರ, ಶಿವಮೊಗ್ಗ.
ನಾಡಿನ ಸಮಸ್ತ ಜನರುಗಳು ಮತ್ತು ಭಕ್ತಾದಿಗಳು ಶ್ರೀ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾಡಿನ ಸಮಸ್ತ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಐಶ್ವರ್ಯ, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಡಲಿ ಅಂತ ನಾನು ಆ ಗಣೇಶನಲ್ಲಿ ಮತ್ತು ಗೌರಿಯಲ್ಲಿ ಬೇಡ್ಕೊಳ್ತೀನಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲ್ತೇಶಪ್ಪ, ಅಧ್ಯಕ್ಷರು, ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ.